ಎಲ್ಲರಿಗೂ ಜ್ಞಾನ ಅಂಕುರ ಮೂಲ ಶಿಕ್ಷಣ ವೇದಿಕೆಯಿಂದ ನಮಸ್ತೆ. ಈ ವಿಡಿಯೋದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಟಾಪ್ 25 ಕ್ವಶನ್ಗಳನ್ನು ಕೊಡಲಾಗಿದೆ. ಎಲ್ಲರೂ ತಪ್ಪದೆ ವೀಕ್ಷಿಸಿ. ಮೊದಲನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿ ಯಾವುದು? A Kaveri, B Godavari, C Ganga, D Yamuna. ಇದಕ್ಕೆ ಸರಿಯಾದ ಉತ್ತರ ಗಂಗಾ ನದಿ. ಎರಡನೇ ಪ್ರಶ್ನೆ, ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? A Mahatma Gandhi, B Sardar Vallabhbhai Patel, C Nehru, D Ambedkar. ಇದಕ್ಕೆ ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್. ಮೂರನೇ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆ ಬರೆದವರು ಯಾರು? A Kalidasa, B Bankim Chandra, C Rabindranath Tagore, D Nehru. ಇದಕ್ಕೆ ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೂರ್. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? A Karnataka, B Rajasthan, C Maharashtra, D Tamil Nadu. ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹೂವು ಯಾವುದು? A rose, B lotus, C jasmine, D sunflower. ಇದಕ್ಕೆ ಸರಿಯಾದ ಉತ್ತರ ಕಮಲ. ಆರನೇ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? A Nandi Hills, B Mullayanagiri, C Agumbe, D Chamundi Hills. ಇದಕ್ಕೆ ಸರಿಯಾದ ಉತ್ತರ ಬಿ ಮುಳ್ಳಯ್ಯನಗಿರಿ. ಮುಂದಿನ ಪ್ರಶ್ನೆ, ಕರ್ನಾಟಕದ ಕಬೀರ್ ಯಾರು? A Basavanna, B Kanakadasa, C Shishunala Sharifa, D Purandaradasa. ಇದಕ್ಕೆ ಸರಿಯಾದ ಉತ್ತರ ಶಿಶುನಾಳ ಶರೀಫ. ಮುಂದಿನ ಪ್ರಶ್ನೆ, ಏಷ್ಯಾದಲ್ಲೇ ಮೊದಲ ವಿದ್ಯುತ್ ಪಡೆದ ನಗರ ಯಾವುದು? A Chennai, B Bengaluru, C Mumbai, D Delhi. ಇದಕ್ಕೆ ಸರಿಯಾದ ಉತ್ತರ ಬೆಂಗಳೂರು. ಮುಂದಿನ ಪ್ರಶ್ನೆ 9. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? A Mysuru, B Belagavi, C Tumakuru, D Shivamogga. ಇದಕ್ಕೆ ಸರಿಯಾದ ಉತ್ತರ ಬೆಳಗಾವಿ. ಮುಂದಿನ ಪ್ರಶ್ನೆ 10. ಕದಂಬ ವಂಶದ ರಾಜಧಾನಿ ಯಾವುದು? A Hampi, B Banavasi, C Aihole, D Pattadakal. ಇದಕ್ಕೆ ಸರಿಯಾದ ಉತ್ತರ ಬಿ ಬನವಾಸಿ. ಮುಂದಿನ ಪ್ರಶ್ನೆ, ವಾಯುಮಂಡಲದ ಒತ್ತಡ ಅಳೆಯುವ ಸಾಧನ? A thermometer, B barometer, C hygrometer, D voltimeter. ಇದಕ್ಕೆ ಸರಿಯಾದ ಉತ್ತರ ಬಾರೋಮೀಟರ್. ಮುಂದಿನ ಪ್ರಶ್ನೆ 12. ಮಾನವನ ದೇಹದ ಅತಿ ದೊಡ್ಡ ಅಂಗ ಯಾವುದು? ಎ ಹೃದಯ, ಬಿ ಮೆದುಳು, ಸಿ ಚರ್ಮ, ಡಿ ಯಕೃತ್ತು. ಇದಕ್ಕೆ ಸರಿಯಾದ ಉತ್ತರ ಸಿ ಚರ್ಮ. ಮುಂದಿನ ಪ್ರಶ್ನೆ 13. ಕೆಂಪು ಗ್ರಹ ಯಾವುದು? ಎ ಶುಕ್ರ, ಬಿ ಮಂಗಳ, ಸಿ ಬುಧ, ಡಿ ಶನಿ. ಇದಕ್ಕೆ ಸರಿಯಾದ ಉತ್ತರ ಮಂಗಳ. 14ನೇ ಪ್ರಶ್ನೆ, ಸಸ್ಯಗಳು ಆಹಾರ ತಯಾರಿಸುವ ಪ್ರಕ್ರಿಯೆ ಏನೆಂದು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ದ್ಯುತಿಸಂಶ್ಲೇಷಣೆ ಕ್ರಿಯೆ ಎಂದು ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ವಿಶ್ವ ಪರಿಸರ ದಿನ ಯಾವಾಗ ಆಚರಿಸಲಾಗುತ್ತದೆ? A June 1, B June 5, C June 10, D June 15. ಇದಕ್ಕೆ ಸರಿಯಾದ ಉತ್ತರ ಜೂನ್ 5. ಮುಂದಿನ ಪ್ರಶ್ನೆ, ವೈಟ್ ಹೌಸ್ ಎಲ್ಲಿದೆ? A London, B New York, C Washington DC, D Paris. ಇದಕ್ಕೆ ಸರಿಯಾದ ಉತ್ತರ ವಾಷಿಂಗ್ಟನ್ DC. ಮುಂದಿನ ಪ್ರಶ್ನೆ, ಒಲಿಂಪಿಕ್ ಚಿಹ್ನೆಯಲ್ಲಿ ಎಷ್ಟು ಉಂಗುರಗಳಿವೆ? ಎ 3, ಬಿ 4, ಸಿ 5, ಡಿ 6. ಇದಕ್ಕೆ ಸರಿಯಾದ ಉತ್ತರ 5.
ಮುಂದಿನ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ದೇಶ ಯಾವುದು? A Bharat, B China, C Russia, D USA. ಇದಕ್ಕೆ ಸರಿಯಾದ ಉತ್ತರ ರಷ್ಯಾ. ಮುಂದಿನ ಪ್ರಶ್ನೆ, ಅಯೋಧ್ಯೆ ಯಾವ ನದಿಯ ದಂಡೆಯ ಮೇಲಿದೆ? A Ganga, B Yamuna, C Sarayu, D Godavari. ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಗೂಗಲ್ನ CEO ಯಾರು? A Elon Musk, B Sundar Pichai, C Satya Nadella, D Tim Cook. ಇದಕ್ಕೆ ಸರಿಯಾದ ಉತ್ತರ ಬಿ ಸುಂದರ್ ಪಿಚೈ. ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಯಾವುದು? A Kaveri, B Krishna, C Godavari, D Tungabhadra. ಇದಕ್ಕೆ ಸರಿಯಾದ ಉತ್ತರ ಸಿ ಗೋದಾವರಿ. ಮುಂದಿನ ಪ್ರಶ್ನೆ, ಮೊದಲ ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯ ಯಾರು? A Abdul Kalam, B CV Raman, C Rabindranath Tagore, D Ambedkar. ಸರಿಯಾದ ಉತ್ತರ ರವೀಂದ್ರನಾಥ್ ಠಾಗೂರ್. ಮುಂದಿನ ಪ್ರಶ್ನೆ, ಇನ್ಸುಲಿನ್ ಕೊರತೆಯಿಂದ ಬರುವ ರೋಗ ಯಾವುದು? A cancer, B TB, C ಮಧುಮೇಹ, ಡಿ ಆಸ್ಮಾ. ಇದಕ್ಕೆ ಸರಿಯಾದ ಉತ್ತರ ಸಿ ಮಧುಮೇಹ. ಮುಂದಿನ ಪ್ರಶ್ನೆ, ಸೌರಮಂಡಲದ ಅತಿ ಚಿಕ್ಕ ಗ್ರಹ ಯಾವುದು? ಎ ಶುಕ್ರ, ಬಿ ಮಂಗಳ, ಸಿ ಬುಧ, ಡಿ ನೆಪ್ಚೂನ್. ಸರಿಯಾದ ಉತ್ತರ ಬುಧ. ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಮಿತ್ರರೊಂದಿಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.